Punith Cooking Channel ಗೆ ಸ್ವಾಗತ. ಇವತ್ತು ಮಸಾಲೆ ಉಪ್ಪಿಟ್ಟು ಯಾವ ರೀತಿ ಮಾಡೋಣ ನೋಡೋಣ ಬನ್ನಿ ಫ್ರೆಂಡ್. ಒಂದು ಕಪ್ಪು ಕೊಬ್ಬರಿ ತೊಗೊಂಡು ತೆಂಗಿನಕಾಯಿ ತೊಗೊಂಡಿದ್ದೀನಿ. ಈಗ ಶುಂಠಿ ತೊಗೊತಾ ಇದ್ದೀನಿ ಫ್ರೆಂಡ್. ಒಂದು ಎರಡು ಇದು ಈರುಳ್ಳಿ ಹಾಕ್ತಾಯಿದ್ದೀನಿ. ಒಂದು ಮೂರ್ನಾಲ್ಕು ಹೆಸಳಿದೆ, ನಾಲ್ಕೈದೇ ಇದೆ ಫ್ರೆಂಡ್. ನಾಲ್ಕು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ತಾಯಿದ್ದೀನಿ. ಪುದೀನ ಸ್ವಲ್ಪ ಹಾಕ್ತಾಯಿದ್ದೀನಿ. ನೋಡಿ, ಒಂದು 2 ಪೀಸ್ ಚಕ್ಕೆ, 2 ಪೀಸ್ ಲವಂಗ ಇದೆ. ಇದು ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ, ಜಾಸ್ತಿ ಇದಾಗ್ಬಿಡುತ್ತೆ. ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಇದು ರುಬ್ಕೊಳ್ಳೋಣ ಫ್ರೆಂಡ್. ಇವಾಗ ಒಂದು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ರುಬ್ಕೊಬಿಡ್ತೀನಿ ಇದನ್ನು. ನೋಡಿ, ರುಬ್ಕೊಂಡಿದ್ದೀನಿ ಇದನ್ನು. ನೋಡಿ, ನುಣ್ಣಗೆ ರುಬ್ಕೊಂಡಿದ್ದೀನಿ. ಈಗ ಬನ್ನಿ ರವೆ ಹುರ್ಕೊಳ್ಳೋಣ. ಇವಾಗ ಈಗ ಬಾಣಲಿ ಇಟ್ಟಿದ್ದೀನಿ ಫ್ರೆಂಡ್. ಇವಾಗ ರವೆ ಹುರ್ಕೊಳ್ಳೋಣ. ಇವಾಗ ತುಪ್ಪ ಹಾಕ್ತಾಯಿದ್ದೀನಿ. ನೋಡಿ, ಒಂದು ಲೋಟ ಹಾಕ್ತಾಯಿದ್ದೀನಿ ರವೆ. ನೋಡಿ, ಇನ್ನೊಂದು ಲೋಟ, 2 ಲೋಟ ಹಾಕ್ತಾಯಿದ್ದೀನಿ ನಾನು. 2 ಲೋಟ ಈಗ ರವೆಯನ್ನು ಹುರಿತಾ ಇದ್ದೀನಿ. ಇವಾಗ ಸ್ವಲ್ಪ ಕೆಂಪಾಳ ಹುರ್ಕೊಳ್ಳಿ ರವೆನ. ಎಲ್ಲ ವಿಡಿಯೋ ಸ್ಕಿಪ್ ಮಾಡಿ ಫ್ರೆಂಡ್. ಉಪ್ಪಿಟ್ಟು ಅಂತ ಎಲ್ಲ ಸ್ಕಿಪ್ ಮಾಡಬೇಡಿ, ತುಂಬ ಚೆನ್ನಾಗಿರುತ್ತೆ ಇದು ಮಸಾಲೆ ಉಪ್ಪಿಟ್ಟು. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ ಫ್ರೆಂಡ್. ಕೆಂಪಾಳ ಹುರ್ಕೊಳ್ಳಿ, ಸ್ಮೆಲ್ ಬರುತ್ತೆ ಗಮ್ ಅಂತ, ಅಲ್ಲಿ ಗಂಟೆ ಹುರ್ಕೊಳ್ಳಿ. ನೋಡಿ ಫ್ರೆಂಡ್, ಇದಾಗಿದೆ ಇದು. ಈಗ ಇದನ್ನು ನಾನು ತೊಗೊತೀನಿ, ಇದನ್ನು ತೆಗಿತೀನಿ. ಇವಾಗ ಆಗಿದೆ ನೋಡಿ. ಬಾಣಲೆ ಇಟ್ಟಿದ್ದೀನಿ ಈಗ. ನೋಡಿ, ಎಣ್ಣೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕಿ ಉಪ್ಪಿಟ್ಟಿಗೆ. ನೋಡಿ, ಎಣ್ಣೆ ಕಾಯ್ದಿದೆ ಇದು. ಗೋಡಂಬಿ ಹಾಕ್ಕೊತಾ ಇದ್ದೀನಿ, ಸಾಸಿವೆ ಹಾಕ್ತಾಯಿದ್ದೀನಿ. ನೋಡಿ, ಇವಾಗ ಬೀನ್ಸ್ ಹಾಕ್ಕೊತಾ ಇದ್ದೀನಿ, ಕ್ಯಾರೆಟ್ ಹಾಕ್ಕೊತಾ ಇದ್ದೀನಿ. ಎಲ್ಲ ಒಂದೊಂದು ಕಪ್ಪು ತೊಗೊಂಡಿದ್ದೀನಿ ಫ್ರೆಂಡ್. ಒಂದು ಕ್ಯಾರೆಟ್ ತೊಗೊಂಡಿದ್ದೀನಿ ಇದು. ಒಂದು ಮೆಣಸಿನ್ಕಾಯಿ ಒಂದು ಎರಡು ತೊಗೊಂಡಿದ್ದೀನಿ. ಹಸಿ ಮೆಣಸಿನ್ಕಾಯಿ ಹಾಕಿದ್ದೀನಿ ನಾನು, ರುಬ್ಬಕ್ಕೆ ಹಾಕ್ಕೊಂಡಿದ್ದೀನಿ ಹಸಿ ಮೆಣಸಿನ್ಕಾಯಿ. ಎಣ್ಣೆಲೆ ಸ್ವಲ್ಪ ಇದು ಫ್ರೈ ಆಗಲಿ. ಕರಿಬೇವು ಹಾಕ್ತಾಯಿದ್ದೀನಿ. ಎಲ್ಲರೂ ಕಡಲೆ ಬೀಜ ಕಡಲೆಬೇಳೆ ಹಾಕ್ತಾರೆ, ನಾನು ಗೋಡಂಬಿ ಹಾಕ್ಬಿಟ್ಟು ಇದು ಮಾಡ್ತಾಯಿದ್ದೀನಿ. ಇದು ತುಂಬ ಟೇಸ್ಟ್ ಇರುತ್ತೆ, ಅದು ಚೆನ್ನಾಗಿರುತ್ತೆ ಫ್ರೆಂಡ್, ತುಂಬ ಚೆನ್ನಾಗಿ. ನೀವು ಟ್ರೈ ಮಾಡಿ. ವಿಡಿಯೋ ಎಲ್ಲ ಸ್ಕಿಪ್ ಮಾಡಬೇಡಿ. ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಅವೆಲ್ಲ ಇದರಲ್ಲೇ ರೋಸ್ಟ್ ಆಗಲಿ, ತರಕಾರಿ ಈರುಳ್ಳಿ ಎಲ್ಲ ರೋಸ್ಟ್ ಆಗಲಿ ಫ್ರೆಂಡ್. ಇದು ಚೆನ್ನಾಗಿ ಎಣ್ಣೆಲೆ ಸ್ವಲ್ಪ ಬೇಯಲಿ.
ಉಪ್ಪು ಹಾಕ್ತಾಯಿದ್ದೀನಿ ಈ ಟೈಮಲ್ಲಿ. ಉಪ್ಪು ಎಲ್ಲ ತರಕಾರಿಗೆಲ್ಲ ಇದಾಗಲಿ, ಉಪ್ಪು ಹಿಡೀಲಿ ತರಕಾರಿಗೆಲ್ಲ. ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ ಇದು. ಬಿಸಿ ಬಿಸಿಯಾಗಿ ತಿನ್ನಬೇಕು, ತುಂಬ ಚೆನ್ನಾಗಿರುತ್ತೆ. ಒಬ್ಬರು ಸಣ್ಣ ರವೆಯಲ್ಲೂ ಮಾಡ್ತಾರೆ, ನಾನು ಬನ್ಸಿ ರವೆಯಲ್ಲಿ ಮಾಡ್ತಾಯಿದ್ದೀನಿ. ಸಣ್ಣ ರವೆಯಲ್ಲೂ ಮಾಡ್ಬೋದು ನೀವು ಇದೇ ಥರನೇ, ತುಂಬ ಚೆನ್ನಾಗಿರುತ್ತೆ. ಒಬ್ಬರು ತೆಳ್ಳಗೆ ಮಾಡ್ಕೊತಾರೆ, ನನಗೆ ಸ್ವಲ್ಪ ಉದುದ್ರಾಗಿರಬೇಕು. ನೋಡಿ, ತರಕಾರಿ ಎಲ್ಲ ಸ್ವಲ್ಪ ಸ್ವಲ್ಪ ಬೆಂದಿದೆ. ಈಗ ಮಸಾಲೆ ಹಾಕೋಣ ಫ್ರೆಂಡ್. ಮಸಾಲೆ ಏನು ರುಬ್ಕೊಂಡಿದ್ವಿ ನಾವು, ಆ ಮಸಾಲೆ ಹಾಕ್ತಾಯಿದ್ದೀವಿ. ಯಾವ ಲೋಟದಲ್ಲಿ ನಾನು ತೊಗೊಂಡಿದ್ದೀನೋ ಆ ಲೋಟದಲ್ಲಿ ಒಂದು 4 ಲೋಟ ಹಾಕ್ತಾಯಿದ್ದೀನಿ. ಯಾವ ಲೋಟದಲ್ಲಿ ರವೆ ತೊಗೊಂಡಿದ್ದೀನೋ ಆ ಲೋಟದಲ್ಲಿ 4 ಲೋಟ ನೀರು ಹಾಕಿದ್ದೀನಿ ಫ್ರೆಂಡ್ ನಾನು. ಈಗ ಕುದಿಲಿದ್ದೀನ, ಸ್ವಲ್ಪ ತರಕಾರಿ ಬೇಯಲಿ ಇದರಲ್ಲಿ ನೀರಲ್ಲಿ. ಉಪ್ಪು ಸ್ವಲ್ಪ ನೋಡ್ಕೊಳ್ಳಿ, ಉಪ್ಪು ಕಮ್ಮಿ ಇದ್ದರೆ ಹಾಕ್ಕೊಳ್ಳಿ. ಉಪ್ಪು ಹಾಕ್ತಾಯಿದ್ದೀನಿ. ಈಗ ಇದು ಮುಚ್ಚೋಣ, ಇದನ್ನು ತರಕಾರಿ ಬೇಯಲಿ. ನೋಡಿ ಫ್ರೆಂಡ್, ನೋಡಿ ತರಕಾರಿ ಬೆಂದಿರುತ್ತೆ. ಈ ಟೈಮಲ್ಲಿ ನಿಂಬೆಹಣ್ಣು ಬಿಡ್ತಾಯಿದ್ದೀನಿ. ನಿಂಬೆಹಣ್ಣು ಒಂದು ನಿಂಬೆಹಣ್ಣು ತೊಗೊಂಡಿದ್ದೀನಿ ನಾನು. ಟೊಮೊಟೊ ಹಾಕ್ಕೊಂಡು ಟೊಮೊಟೊನ ಹಾಕ್ಕೋಬೋದು ನೀವು. ಈ ಟೈಮಲ್ಲಿ ಹಾಕಿ ರವೆ ಹಾಕ್ತಾಯಿದ್ದೀನಿ ಫ್ರೆಂಡ್ ನಾನು. ಒಂದು ನಿಂಬೆಹಣ್ಣು ಹಾಕಿದ್ದೀನಿ ನಾನು. ಈಗ ನೋಡಿ, ಫುಲ್ಲು ಹಾಕ್ಕೊಬಿಡಿ. ನೋಡಿ ಹಾಕಿದ್ದೀನಿ, ಏನು ಗಂಟಾಗಲ್ಲ ಇದು. ಸಣ್ಣ ಮಾಡ್ಕೊಳ್ಳಿ. ಸಣ್ಣ ಮಾಡಿಕೊಂಡು ಉದ್ದುದ್ರಾಗುತ್ತೆ. ಇಷ್ಟೇ ನೀವು ಸಾಕು, ಏನು ಗಂಟಾಗಲ್ಲ. ಏನು ಒಂದೇ ಸತಿ ಹಾಕ್ಬಿಟ್ರೆ ಗಂಟಾಗ್ಬಿಡುತ್ತೆ ಅನ್ಕೊತೀರಾ, ಏನು ಗಂಟಾಗಲ್ಲ. ನೋಡಿ, ಇದು ಸ್ವಲ್ಪ ಸಣ್ಣ ಉರಿಲಿ ಕ್ಲೋಸ್ ಮಾಡೋಣ ಇದನ್ನು. ನೋಡಿ, ಇದು ನೋಡೋಣ ಇವಾಗ. ನೋಡಿ, ಉಪ್ಪಿಟ್ಟು ಬೆಂದಿದೆ. ನೋಡಿ, ಚೆನ್ನಾಗಿ ಬಂದಿದೆ ಫ್ರೆಂಡ್, ಉದ್ದುದ್ರಿಗೆ ಏನು ಚೆನ್ನಾಗಿದೆ ನೋಡಿ, ಎಷ್ಟು ಉದ್ದುದ್ರಿಗಾಗಿದೆ. ನೀವು ಟ್ರೈ ಮಾಡಿ ಫ್ರೆಂಡ್, ಟ್ರೈ ಮಾಡಿ, ಶೇರ್ ಮಾಡಿ. ಹೇಗಾಗಿದೆ ಇದು.
ಪ್ರಮಾಣ ಜ್ಯೂಸ್ ಮಾಡ್ಕೊಂಡು
ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು,
ಜ್ಯೂಸ್ ಕುಡಿ ಜ್ಯೂಸ್.
ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ.
ರಮೇಶ ಯಾಕೆ ಬಂದ?
ಸರ್ವ್ ಮಾಡ್ತೀನಿ ಫ್ರೆಂಡ್. ಇದು ಆಗಿದೆ
ರಮೇಶ್.
ನೋಡಿ ಫ್ರೆಂಡ್, ಆಗಿದೆ ಮಸಾಲೆ ಉಪ್ಪಿಟ್ಟು. ಇವತ್ತು ವಿಡಿಯೋ ಇದಾಗಿತ್ತು ಫ್ರೆಂಡ್. ಲೈಕ್ ಮಾಡಿ, ಶೇರ್ ಮಾಡಿ ನನ್ನ ಚಾನಲ್ನ ಎಲ್ಲರಿಗೂ ಲೈಕ್ ಮಾಡಿ ಫ್ರೆಂಡ್. ನಾನು ವಿಡಿಯೋ ಮಾಡಿ ನೋಡಿರೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು ಫ್ರೆಂಡ್. Thank you.